Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಆರನೇ ತಾರೀಕು ಪ್ರಥಮ ಏಕಾದಶಿ ಬಂದಿದೆ. ತುಂಬ ಅದ್ಭುತವಾಗಿರುತ್ತೆ. ವರ್ಷದಲ್ಲಿ ಇಪ್ಪತ್ನಾಲ್ಕು ಏಕಾದಶಿಗಳು ಬರುತ್ತೆ. ನಮಗೆ ಏಕಾದಶಿ ಯಾವ ದಿನ ಬರುತ್ತೆ ಆ ದಿನ ಉಪವಾಸ ಇರುವಂಥದ್ದು ತುಂಬಾ ದೇಹಕ್ಕೆ ಒಳ್ಳೆಯದು. ಆರೋಗ್ಯ ಸಮಸ್ಯೆಗಳು ಯಾರಿಗಿದೆ, ಮೆಡಿಸನ್ ಸೇವನೆ ಮಾಡುವಂಥವರು ಅವ್ರನ್ನ ಬಿಟ್ಟು ನಮಗೆ ಇದೇ ಆರೋಗ್ಯವಾಗಿ ನಾವು ಚೆನ್ನಾಗಿದ್ದೀವಿ, ಉಪವಾಸ ಇರೋದಕ್ಕೆ ನಮಗೆ ಸಾಧ್ಯ ಆಗುತ್ತೆ ಅನ್ನುವಂಥವರು ಮಾತ್ರ ಉಪವಾಸವನ್ನು ಇರಬಹುದು. ದೇವರಿಗೆ ನಾವು ಹತ್ತಿರ ಆಗುವಂಥದ್ದು ಉಪವಾಸ ಇದ್ದಾಗ ನಮಗೆ ಆಧ್ಯಾತ್ಮಿಕವಾಗಿಯೂ ಕೂಡ ದೇವರಿಗೆ ಹತ್ತಿರ ಆಗ್ತೀವಿ, ಹಾಗೆ ದೈಹಿಕವಾಗಿಯೂ ಕೂಡ ತುಂಬಾ ಒಳ್ಳೆಯದು, ಚುರುಕಾಗಿರ್ತೀವಿ ನಾವು. ಪ್ರತಿಯೊಬ್ಬರಿಗೂ ಕೂಡ ಯೋಚನಾ ಶಕ್ತಿ ಅನ್ನೋದು ಚುರುಕಾಗುತ್ತೆ. ಒಳ್ಳೆ ರೀತಿಯಲ್ಲಿ ನಾವು ಯೋಚನೆ ಮಾಡ್ತೀವಿ, ಬ್ಯಾಲೆನ್ಸ್ಡ್ ಆಗಿ ಇರ್ತೀವಿ. ಯಾಕಂದರೆ ಮನುಷ್ಯನಿಗೆ ಯೋಚನಾ ಶಕ್ತಿ ಚುರುಕಾದಾಗ ನಾವು ಏನೇ ಸಮಸ್ಯೆಗಳು ಬಂದರೂ ಎದುರೋದಿಲ್ಲ. ಬರುವಂಥ ಸಮಸ್ಯೆಗಳನ್ನು ನಾವೇ ಮೆಟ್ಟಿ ಮುಂದೆ ಹೋಗ್ತೀವಿ. ಅದಕ್ಕೆಲ್ಲವೂ ಕೂಡ ಏಕಾದಶಿ ಅನ್ನೋದು ಸಾಕ್ಷಿಯಾಗುತ್ತೆ. ಯಾಕಂದರೆ ಉಪವಾಸ ನಾವು ತಿಂಗಳಲ್ಲಿ ಒಂದು ಸಾರಿ ಆದರೂ ಇದ್ದರೆ ನಮ್ಮ ದೇಹಕ್ಕೂ ಕೂಡ ತುಂಬ ಒಳ್ಳೆಯದು. ಎಲ್ಲರೂ ಇರಬೇಕು ಅಂತೇನೂ ಇಲ್ಲ, ಯಾರಿಗೆ ಸಾಧ್ಯ ಆಗುತ್ತೋ ಅವರು ಇರಬಹುದು. ಕೆಲವೊಬ್ಬರು ಈ ಏಕಾದಶಿಗಳನ್ನು ಸ್ವಾಮಿಯ ಹತ್ತಿರ ಆಗೋದಕ್ಕೆ ಭಕ್ತಿಯಿಂದ ಇರುವಂಥದ್ದಾಗುತ್ತೆ. ಕೆಲವೊಬ್ಬರು ಹಾಗೆ ನಾವು ಮಾಡ್ತೀವಿ ಉಪವಾಸವನ್ನು ಅಂತ ಹೇಳ್ತಾರೆ. ಒಂದು ತೊಟ್ಟು ನೀರು ಕೂಡ ತಗೊಳ್ಳದೆ ಕೂಡ ಉಪವಾಸ ಇರುವಂಥವರು ಸಾಕಷ್ಟು ಜನ ನಮ್ಮ ಮಧ್ಯೆನೇ ಇದ್ದಾರೆ ಸ್ನೇಹಿತರೆ. ಏಕಾದಶಿಗಳು ಅನ್ನೋದು ಅಷ್ಟು ಶಕ್ತಿ ಹೊಂದಿರುವಂಥದ್ದು. ಏಕೆಂದರೆ ಆ ದಿನಗಳಲ್ಲಿ ಯಾರೆಲ್ಲ ಕೇಳಿಕೊಂಡು ಸ್ವಾಮಿಯನ್ನು ಉಪವಾಸ ಇರ್ತಾರೆ ನೋಡಿ, ಅವರುಗಳು ಸಂಕಲ್ಪ ಮಾಡ್ಕೊಂಡಿರ್ತಾರೆ, ನಮಗೆ ಈ ಕೆಲಸ ಆಗಬೇಕು, ಈ ಕೋರಿಕೆ ನೆರವೇರಬೇಕು ಅಂತಂದ್ಬಿಟ್ಟು. ಬಹಳ ಮುಖ್ಯವಾಗಿ ಏಕಾದಶಿಗಳಲ್ಲಿ ಈ ರೀತಿ ಮಾಡಿದಾಗ ನಮ್ಮ ಸಮಸ್ಯೆಗಳು ಬಗೆಹರಿಯುತ್ತೆ. ತುಂಬ ಜನಕ್ಕೆ ಉಪವಾಸ ಇದ್ದೇ ನಾವು ಮಾಡಿಕೊಂಡ್ರೆ ಮಾತ್ರನ ಕೋರಿಕೆಗಳು ನೆರವೇರುವಂಥದ್ದು ಅಂತ ಕೂಡ ಕೇಳಬಹುದು. ಆ ಥರ ಏನೂ ಇಲ್ಲ. ನಮಗೆ ನಂಬಿಕೆ, ಶ್ರದ್ಧಾ, ಭಕ್ತಿ ಎಲ್ಲವನ್ನು ಇಟ್ಕೊಂಡಾಗ ನಮಗೆ ಉಪವಾಸದ ಅಗತ್ಯ ಕೂಡ ಇರೋದಿಲ್ಲ. ನಾನು ಫಸ್ಟೇ ತಿಳಿಸಿದ್ದೀನಿ, ಆರೋಗ್ಯ ದೃಷ್ಟಿಯಿಂದ ನಾವು ತುಂಬ ಸದೃಢರಾಗಿರ್ತೀವಿ. ಉಪವಾಸ ಇದ್ದಾಗ ಚು ಚುರುಕಾಗುತ್ತೆ, ಅಂದರೆ ಬುದ್ಧಿಶಕ್ತಿ ಅನ್ನೋದು ಜಾಸ್ತಿ ಆಗುತ್ತೆ, ಬ್ಯಾಲೆನ್ಸ್ಡ್ ಆಗಿ ಯೋಚಿಸ್ತೀವಿ, ಯಾರ ಮೇಲೆ ಕೂಡ ದೂಷಿಸೋದಿಲ್ಲ ನಾವು. ತಪ್ಪು ಸರಿ ಇವುಗಳನ್ನು ನಾವು ವಿಮರ್ಶೆ ಮಾಡ್ತೀವಿ. ಅದಕ್ಕೋಸ್ಕರ ಉಪವಾಸ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ದೊಡ್ಡ ದೊಡ್ಡ ಕಾಯಿಲೆಗಳಿರುತ್ತೆ ನೋಡಿ, ವಾಸಿಯಾಗದೇ ಇರುವಂಥ ಕಾಯಿಲೆಗಳು ಕೂಡ ಏಕಾದಶಿಯ ಪೂಜೆಗಳನ್ನು ಮಾಡಿದಾಗ ಅವರಿಗೆ ತುಂಬ ಬೆಟರ್ ಆಗುತ್ತೆ. ಇದನ್ನು ಫಾಲೋ ಮಾಡಬಹುದು, ಆಗುತ್ತೆ ಅನ್ನುವಂಥವರು ಮಾತ್ರ. ಇನ್ನು ಆ ದಿನ ನಾವು ತುಂಬ ಕೆಲವೊಬ್ಬರಿಗೆ ಆ ದಿನಗಳಲ್ಲಿ ತಲೆಗೆ ಎಣ್ಣೆಯನ್ನು ಹಚ್ಕೊಳ್ತಾರೆ. ಏಕಾದಶಿಯ ದಿನಗಳಲ್ಲಿ ಎಣ್ಣೆಯನ್ನು ಚಿಕ್ಕ ಮಕ್ಕಳಿಂದ ದೊಡ್ಡೋರ ತನಕ ಕೂಡ ಹಚ್ಚಬಾರ್ದು. ಅಂದರೆ ಅವರುಗಳಿಗೆ ಯಾರಿಗೇ ಆಗಲಿ ಏಕಾದಶಿಯ ದಿನಗಳಲ್ಲಿ ಎಣ್ಣೆಯನ್ನು ಹಚ್ಚಿದಾಗ ಕಷ್ಟಗಳು ಜಾಸ್ತಿ ಆಗುತ್ತೆ ಹಾಗೂ ನಮಗೆ ಆಯುಷ್ಯ ಅನ್ನೋದು ಕಟ್ಟಾಗುತ್ತೆ. ಅದಕ್ಕೋಸ್ಕರ ನೀವು ಇದನ್ನು ಫಾಲೋ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಆ ದಿನ ನಮಗೆ ಬೇವಿನ ಮರ ಸಿಕ್ಕಿದಾಗ ಈ ಪರಿಹಾರವನ್ನು ಮಾಡಿಕೊಳ್ಳಿ. ಬೇವಿನ ಮರ ಅನ್ನೋದು ದೇವತಾ ವೃಕ್ಷ. ಯಾರ ಮನೆಗಳ ಹತ್ರ ಇರುತ್ತೆ ನೋಡಿ, ಎಷ್ಟು ತಂಪು ಗಾಳಿ ಇರುತ್ತೆ, ನೆಗೆಟಿವ್ ಅನ್ನೋದು ಇರೋದಿಲ್ಲ. ಆ ಮರದ ಹತ್ರ ನಾವು ಒಂದಷ್ಟು ಸಮಯ ಕಳೆದಿದ್ದೀವಿ ಅಂದರೆ ಎಷ್ಟೆಲ್ಲ ನಮಗೆ ಮನಸ್ಸು ನಿರ್ಮಲವಾಗಿರುತ್ತೆ, ಶಾಂತಿಯಿಂದ ಕೂಡಿರುತ್ತೆ. ಎಲ್ಲೂ ಕೂಡ ಒಂದು ಬೇವಿನ ಮರ ಅನ್ನೋದು ಸುಖ ಸುಮ್ಮನೆ ಬೆಳೆಯೋದಿಲ್ಲ. ಅಮೃತ ಬಿಂದುಗಳು ಎಲ್ಲಿ ಬಿದ್ದಿರುತ್ತೋ ಆ ಜಾಗದಲ್ಲಿ ಗಿಡಗಳು ಬೆಳೆಯುವಂಥದ್ದು ಅನ್ನೋದು ಬಹಳ ದೊಡ್ಡ ನಂಬಿಕೆ ಬೇವಿನ ಮರಗಳದ್ದು. ಯಾರು ಒಂದು ಜಮೀನನ್ನು ಇಟ್ಕೊಂಡಿರ್ತಾರೆ ನೋಡಿ, ಅವರ ಜಮೀನುಗಳಲ್ಲಿ ಕೂಡ ಬೇವಿನ ಮರಗಳನ್ನು ಇಟ್ಟಿರ್ತಾರೆ. ಅಲ್ಲಿಟ್ಟ ಇಟ್ಟಾಗ ನಮಗೆ ಶಕ್ತಿ ಮಾತೆಗಳು ನೆಲೆಸಿರುವಂಥದ್ದು. ತುಂಬ ಜನ ಆ ಏಕಾದಶಿಯ ದಿನಗಳಲ್ಲಿ ನಮಗೆ ಅದು ಭಾನುವಾರ ಬಿದ್ದಿರೋದ್ರಿಂದ ಭಾನುವಾರದ ದಿನಗಳಲ್ಲಿ ಬೇವಿನ ಮರದ ಹತ್ತಿರ ಮಾಡಿಕೊಳ್ಳುವ ಪರಿಹಾರಗಳು ತುಂಬ ಚೆನ್ನಾಗಿ ಕೈ ಹಿಡಿಯುತ್ತೆ. ಮನೆಯಲ್ಲಿರುವ ಸಮಸ್ಯೆಗಳನ್ನು ಹೋಗಲಾಡಿಸೋದಕ್ಕೆ ತೆಂಗಿನಕಾಯಿ ಅನ್ನೋದು ಬಹಳ ಒಳ್ಳೆಯದು. ನೀವು ಯಾವ ಸೈಜಿನಲ್ಲಿರುವಂಥದ್ದನ್ನಾದರೂ ತಗೊಳ್ಳಿ, ನೀರಿರಬೇಕು ಅದರಲ್ಲಿ. ನಾವು ಕೈಗೆ ಎತ್ಕೊಂಡಾಗ ನಮಗೆ ಗೊತ್ತಾಗುತ್ತೆ. ಅದನ್ನು ಕೈಗಿಟ್ಕೊಂಡಾಗನೇ ನೋಡಿದಾಗ ಬಿರುಕು ಬಿಟ್ಟಿರಬಾರ್ದು, ಶುದ್ಧವಾಗಿರುತ್ತೆ. ತುಂಬ ತೂಕವಾಗಿ ನೀರು ತುಂಬಿಕೊಂಡಿದ್ರೆ ಆ ಪಾಸಿಟಿವ್ ಗೊತ್ತಾಗ್ಬಿಡುತ್ತೆ ಕೈಗೆ ಎತ್ಕೊಂಡಾಗ. ನೀವು ಈ ತೆಂಗಿನಕಾಯಿನ ಎತ್ಕೊಂಡಿದ್ದೆ ಈ ರೀತಿ ಇಂಟು ಮಾರ್ಕ್ ಮಾಡಬೇಕು. ಬ್ಲ್ಯಾಕ್ ಸ್ಕೆಚ್ಚಲ್ಲಾದರೂ ಮಾಡಿ, ಕಾಡಿಗೆ ಇದ್ದರೆ ಅದರಲ್ಲಾದರೂ ಮಾಡಿ, ಪೆನ್ಸಿಲಲ್ಲಾದರೂ ಮಾಡಿ. ಯಾಕೆ ಈ ಥರ ಮಾಡಬೇಕು ಅಂದರೆ ನಮ್ಮ ಸಮಸ್ಯೆಗಳನ್ನು ಹೋಗಲಾಡಿಸ್ಕೊಳ್ಳೋದಕ್ಕೆ. ತುಂಬ ಜನಕ್ಕೆ ನಾವು ಹುಟ್ಟಿದಾಗ್ಲಿಂದ ಈಗ ಇರುವಂಥ ಸಿಚುಯೇಷನ್ವರೆಗೂ ಕೂಡ ಕಷ್ಟಗಳನ್ನೇ ನೋಡ್ಕೊಂಡು ಬಂದುಬಿಟ್ಟಿದ್ದೀವಿ, ಇನ್ನು ಸುಖ ಅನ್ನೋದು ಎಲ್ಲ ಬರುತ್ತೆ ಅಂತಂದ್ಬಿಟ್ಟು ತುಂಬ ನೆಗೆಟಿವ್ ಆಗಿ ಕೂಡ ಇರ್ತಾರೆ. ಅಂದರೆ ಅದು ಅವ್ರ ತಪ್ಪಲ್ಲ, ಯಾಕಂದರೆ ಮನುಷ್ಯ ಅಂದ ಮೇಲೆ ಕಷ್ಟ ಸುಖ ಅನ್ನೋದು ಬರ್ತಾನೆ ಇರುತ್ತೆ. ಜಾಸ್ತಿ ಕಷ್ಟದ ಕಡೆ ನಾವು ಫೋಕಸ್ ಮಾಡೋದ್ರಿಂದ ಅದು ನಮ್ಮನ್ನು ಬಿಟ್ಟು ಹೋಗೋದಿಲ್ಲ ಅಷ್ಟೇ.
ಇದನ್ನು ನೀವು ಇಂಟು ಮಾರ್ಕ್ ಮಾಡಿಬಿಟ್ಟಿದ್ದೆ. ಇದನ್ನು ಮಾಡ್ಕೊಳ್ಬೇಕಾದ್ರೆ ಸ್ವಲ್ಪ ನೀವು ಗಮನದಲ್ಲಿಟ್ಕೊಳ್ಳಿ. ಭಾನುವಾರ ಬಿದ್ದಿರೋದ್ರಿಂದ ಸುಮಾರು ಜನ ನಾವು ನಾನ್ ವೆಜ್ ತಿಂತೀವಿ, ಮಾಡಬಹುದಾ, ಪೀರಿಯಡ್ಸ್ ಆಗಿದ್ದೀವಿ ಮಾಡಬಹುದಾ ಅನ್ನುವ ರಿಪೀಟೆಡ್ ಕ್ವಶನ್ ಬರುತ್ತೆ. ದಯವಿಟ್ಟು ಆ ರೀತಿ ಇರುವಂಥ ದಿನಗಳಲ್ಲಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನೀವು ಬೇರೆ ದಿನಗಳಲ್ಲೂ ಕೂಡ ಮಾಡಿಕೊಳ್ಬಹುದು. ಇದನ್ನು ನಾವು ತುಂಬಾ ಭಕ್ತಿಯಿಂದ ಮಾಡ್ಕೊಳ್ಬೇಕಾಗಿರುತ್ತಲ್ವ, ಅದಕ್ಕೋಸ್ಕರ ಇದನ್ನು ತೆಂಗಿನಕಾಯಿ ನೀವು ಆ ಜಾಗಕ್ಕೆ ತಗೊಂಡೋಗಿ ಕೂಡ ಮಾಡಿಕೊಂಡು ಬರಬಹುದು. ತಗೊಂಡೋಗಿ ತೆಂಗಿನಕಾಯಿ ಪ್ಲಸ್ ನಾವು ಒಂದು ಆ ಒಂದು ಪೆನ್ನು, ಬ್ಲ್ಯಾಕ್ ಪೆನ್ನು, ಸ್ಕೆಚ್ ಏನಿರುತ್ತೋ ಅದನ್ನು ತಗೊಂಡೋಗಿ. ನಿಮಗೆ ಇನ್ನೂ ಹತ್ತಿರದಲ್ಲೇ ಇದೆ, ವ್ಯವಸ್ಥೆ ಇದೆ ಅಂತ ಹೇಳಿದ್ರೆ ನೀವೇನು ಮಾಡ್ತೀರ ಅಂದರೆ ತಾಮ್ರದ ಚೊಂಬಲ್ಲಿ ಶುದ್ಧವಾದ ನೀರನ್ನು ತಗೊಂಡು ಮೊದಲು ಗಿಡಕ್ಕೆ ನೀರನ್ನು ಸಮರ್ಪಿಸಿ. ಆಗುತ್ತೆ ಅಂದರೆ ನೀರನ್ನು ತಗೊಂಡೋಗಿ, ಇಲ್ಲ ಆಗೋದಿಲ್ಲ ಸ್ವಲ್ಪ ದೂರದಲ್ಲಿದೆ ಅಂತ ಹೇಳಿದ್ರೆ ಬರೀ ತೆಂಗಿನಕಾಯಿಯನ್ನು ತಗೊಂಡೋಗಿ. ಇಷ್ಟೇ. ಯಾವುದಾಗುತ್ತೆ ಎರಡೂ ಮಾಡೋಕ್ಕಾದರೆ ಮಾಡಿ. ತಗೊಂಡೋಗಿದ್ದೆ ನೀರನ್ನು ಹಾಕಿಬಿಟ್ಟು ಶುದ್ಧವಾದ ನೀರನ್ನು ಈ ರೀತಿ ಹಾಕಿದಾಗ ನಮಗೆ ತುಂಬಾ ಒಳ್ಳೆಯದಾಗುತ್ತೆ. ಅದಕ್ಕೋಸ್ಕರ ಅದಾದ ಮೇಲೆ ಈ ರೀತಿ ಇಂಟು ಮಾರ್ಕ್ ಹಾಕಿ ನಿಮ್ಮ ಸಮಸ್ಯೆಗಳನ್ನು ತೆಂಗಿನಕಾಯಿಯನ್ನು ಕೈಯಲ್ಲಿಟ್ಕೊಂಡು ಹೇಳಿಕೊಂಡು ಆ ತೆಂಗಿನಕಾಯಿಯನ್ನು ನಾವು ಚೂರು ಮಾಡಬೇಕು. ದೇವಸ್ಥಾನಗಳ ಬಳಿ ನಾವು ಯಾವ ರೀತಿ ತೆಂಗಿನಕಾಯಿನ ಒಡಿತೀವಿ ನೋಡಿ, ಚಿಕ್ಕ ಚಿಕ್ಕ ಪೀಸ್ಗಳಾಗ್ಬಿಡುತ್ತೆ. ಆ ಥರ ಒಡಿಬೇಕು. ಒಂದು ಕಲ್ಲಾದರೂ ಇಡಿ ನೋಡಿಬಿಟ್ಟು ಪೀಸ್ ಪೀಸ್ ಮಾಡಿ ಒಡೆದು ಬಿಟ್ಟು ಅದನ್ನು ಹಿಂದೆ ತಿರುಗಿ ನೋಡದೆ ವಾಪಸ್ ಬಂದು ಬಿಡಬೇಕು. ಈ ರೀತಿ ನಾವು ಬರಬೇಕಾಗುತ್ತೆ. ಅಕಸ್ಮಾತ್ ನಿಮ್ಗೆ ಏನಾದರೂ ಪೂರ್ತಿ ಒಡೆದಿಲ್ಲ ಅಂದರೆ ನೋಡಿ ಬಲವಾಗಿ ಒಡೆದು ಬಿಟ್ಟು ನೀವು ವಾಪಸ್ ಬನ್ನಿ, ತಿರುಗಿ ನೋಡಬಾರ್ದು. ಇದನ್ನು ಗಮನದಲ್ಲಿಟ್ಕೊಂಡು ಫಾಲೋ ಮಾಡಿ, ಎಲ್ಲವೂ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.